ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ಘಟಪ್ರಭಾ ನದಿಯಿಂದ ಮತ್ತೆ ಮುಳುಗಡೆ ಭೀತಿಯಲ್ಲಿದೆ ಹಾಗೂ ಮುಳುಗಡೆ ಮನೆಗಳ ಮಾಹಿತಿಯನ್ನ ಪಡೆಯುವಾಗ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಆ ಗ್ರಾಮದ ಜನಗಳ ಮಧ್ಯೆ ಜಗಳವಾಗಿದೆ. ಏಕೆಂದರೆ ಈ ಸದಸ್ಯರು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದ ಫ್ಲಡ್ದಲ್ಲಿ ಅದೇ ಅನ್ಯಾಯವನ್ನ ಈಗಲೂ ಮಾಡ್ತಿದ್ದಾರೆ ಅಂತ ಜನ ಜಗಳವಾಡ್ತಿದ್ದಾರೆ. ಆದರೆ ಈ ಕೆಲವು ಸದಸ್ಯರು ಮತ್ತೆ ಐವತ್ತು ಸಾವಿರ ರೂಪಾಯಿ ಯಾರು ಕೊಡುತ್ತಾರೋ ಅವರಿಗೆ ಮಾತ್ರ ಮನೆ ಕೊಡುವ ಸಂಚಿನಲ್ಲಿದ್ದಾರೆ. ಇದನ್ನ ಹೇಳಿ ಜನ ಮತ್ತೆ ಆಕ್ರೋಶಗೊಂಡಿದ್ದಾರೆ. ನಮಗೆ ಅನ್ಯಾಯ ಆಗುತ್ತಿದೆ. ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಬಡವರ ದುಡ್ಡು ಕೇಳಬೇಡಿ, ಅವರಿಗೆ ಶಾಶ್ವತ ಮನೆಗಳನ್ನ ಕೊಡಿ ಎಂದು ಹೇಳಿದ್ರು ಕೂಡ ಅವರ ಮಾತಿಗೆ ಬೆಲೆಯನ್ನೇ ಇಲ್ಲದಂತಾಗಿದೆ. ಹಾಗಾದ್ರೆ ಈ ಗ್ರಾಮದ ಜನಗಳ ಕೂಗನ್ನ ಕೇಳುವವರು ಯಾರು? ಇದು ನಮ್ಮ ಪ್ರಶ್ನೆಯಾಗಿದೆ. ಅವರಾದಿ ಗ್ರಾಮದ ಜನರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಆರ್ ಡಿ ನ್ಯೂಸ್ ಮುಖಾಂತರ ಸುದ್ದಿಗಳು ಬರುತ್ತಲೇ ಇರುತ್ತವೆ. ಕಾಯ್ತಾ ಇರಿ ಮುಂದಿನ ಸುದ್ದಿಗಾಗಿ. ಮತ್ತೆ ಸಿಗೋಣ. R D news Belagavi.
ಮತ್ತ ನಾವು ತೆಗೆದಿರ್ತಾರ ನಮ್ ವಿರೋಧ ಪಾರ್ಟಿ ಮಂದಿ ಇರ್ತೈತ್ರಿ ಮಾಸ್ತರ.
ನಮಗ ಒಟ್ಟ ನಂದ್ ಮ- ನಾ- ಎಲ್ಲಾರು ಟನಲ್ ನಂದ್ ಐತ್ರಿ.
ನಮಗ ಆಗಲ್ರಿ. ಪಾಪ ಇವ್ರ ಮೇಲೆ ನಮ್ದೇನೈತ್ರಿ?
ನಂದ ಎಲ್ಲಾರು ಮಾತಾಡಿಕ ಟನಲ್ ನಂದ್ ಐತ್ರಿ.
ಇವ್ರ ಮೇಲೆ ನಮ್ದೇನೈತಿ ಪಾಪ? ಇವ್ರ ತೆಗ್ಸಾಕ ಗಪ್ರಿ, ನಿಮ್ ತೆಗ್ಸಾಕ ನಮಗೇನೈತಿ?
ಫಸ್ಟ್ ಗೆ ಡಿ ಸಿ ಮುಂದೆ ಮಾತಾಡೇನ್ರಿ. ಹತ್ತೊಂಬತ್ತರಾಗ ಎರಡ್ ಸಾವಿರದ ಹತ್ತೊಂಬತ್ತರಾಗ ಇದು ಏನ್ ಮಾತಾಡೇನ್ರಿ?
ಇವ್ರ ತೆಗ್ಸಾಕ ನಮಗೇನು ಪಾಪ ರೀ?
ಡಿ ಸಿ ಮುಂದೆ ಮಾತಾಡೇನ್ರಿ.
ಬಡವ್ರದಾರ ಅವರೇ, ಬಡವ್ರ ಇದ್ದಾರಲ್ಲ.
ಇವ್ರ ತಗಸ್ಯಾರು, ಇವ್ರು ಬಿಟ್ಟಾರ ನಾ ಆ ಮಾತ್ ಅನ್ನೋದಿಲ್ರಿ.
ಇವ್ರನ್ನ ಹಾಕಿದೀವ, ಅವ್ರ ತೆಗೆದಿರ್ತಾರ.
ನಾವ ತಗಸ್ಯಾರು ಬಿಟ್ಟಾರ ಅನ್ನೋದಿಲ್ರಿ.
ಇವ್ರ ಮಂದಿ ಇಲ್ಲದ ಮಂದಿ ತಲೆ ತಲೆ ಕೊಡ್ತೈತ್ರಿ. ಇವ್ರ ಪಾಪ ಹಂಗ ಮಾತಾಡ್ತಾರ.
ನಾವ ಎಷ್ಟ್ ಮಂದಿದ್ ಪರಿಹಾರ ಬರ್ಬೇಕ್ರಿ ನಮಗ.
ಆರ್ ಮಂದಿ ರಿಜೆಕ್ಟ್ ಆಗ್ಯಾವ್ರಿ, ಆರು ಮಂದಿ ಇದ್ದಾರ.
ನಮಗ್ ಯಾವ್ದಾರ ಒಂದ್ ಬರ್ಬೇಕ್ರಿ. ಆ ಪಾಲ್ತ ಈ ಪಾಲ್ತ ಹೇಳಕ್ ಹೋಗ್ಬ್ಯಾಡ್ರಿ ನೀವ್ ಒಟ್ಟ.
ಒಂದೇದ ಅದು ಹೋತ್ರೆ ಗಪ್ರಿ, ಅದ ರಿಜೆಕ್ಟ್ ಆಗಿ ಹೋತ್ರಲ್ಲ.
ಎಲ್ಲಾ ಹೋಗಲ್ರಿ, ಇದು ಇವ್ರದ್ದು ಒಂದ ಹೋಗಿತ್ತಾರ ತೆಗ್ಸ್ಯಾರ ತನ್ರಿ.
ಗಪ್ರಿ ಗಪ್ರಿ. ಹೋದ ನಂತರ ಈಗ ಇವ್ರಿಗೆ.